ಚಿಕ್ಕೋಡಿಯ ರಾಮಕೃಷ್ಣ ಲಾ ಫರ್ಮ್ ಮತ್ತು ಸಂಶೋಧನಾ ಕೇಂದ್ರ ಆಯೋಜಿಸಿದ್ದ ಪ್ರೊಟೆಕ್ಟ್ ಸರ್ವ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತಾರಾಷ್ಟ್ರೀಯ ಸಮ್ಮೇಳನ ನಡೆಯಿತು. ಈ ಅಂತಾರಾಷ್ಟ್ರೀಯ ವರ್ಚುವಲ್ ಸಮ್ಮೇಳನವನ್ನು ಇಪ್ಪತ್ತು ಮತ್ತು ಇಪ್ಪತ್ತೊಂದನೆಯ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಯಶಸ್ವಿಯಾಗಿ ನಡೆಸಲಾಯಿತು. ಈ ಮಹತ್ವದ ಕಾರ್ಯಕ್ರಮವನ್ನು ಚಿಕ್ಕೋಡಿಯ ರಾಮಕೃಷ್ಣ ಲಾ ಫರ್ಮ್ ಮತ್ತು ಸಂಶೋಧನಾ ಕೇಂದ್ರ, ಪಿಂಪ್ರಿಯ ಪುಣೆಯ ಡಿವೈ ಪಾಟೀಲ್ ಕಾನೂನು ಕಾಲೇಜು, ನೈಜೀರಿಯಾದ ಸೇಫ್ಟಿ ಚೆಕ್ ಆಶ್ರಯದಲ್ಲಿ ಈ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಉತ್ಪನ್ನಗಳ ಸುರಕ್ಷೆ ಹಾಗೂ ಗ್ರಾಹಕರ ಹಕ್ಕುಗಳ ಬಗ್ಗೆ ಅಂತಾರಾಷ್ಟ್ರೀಯ ಚಿಂತನ ಮಂಥನ ಮಾಡುವುದು ಇದು ಈ ವೇದಿಕೆಯಾಗಿತ್ತು. ವಿಶ್ವದಾದ್ಯಂತ ಪ್ರಮುಖ ಕಾನೂನು ತಜ್ಞರು, ಶಿಕ್ಷಣ ತಜ್ಞರು, ನೀತಿ ತಜ್ಞರು ಮತ್ತು ಗ್ರಾಹಕ ಹಕ್ಕುಗಳ ಕಾರ್ಯಕರ್ತರು ಭಾಗವಹಿಸಿದ್ರು. ಈ ಸಮ್ಮೇಳನದ ಸಂಯೋಜಕರು ಚಿಕ್ಕೋಡಿಯ ರಾಮಕೃಷ್ಣ ಲಾ ಫರ್ಮ್ ಮತ್ತು ಸಂಶೋಧನಾ ಕೇಂದ್ರ, ಚಿಕ್ಕೋಡಿಯ ಸಂಸ್ಥಾಪಕ ನ್ಯಾಯವಾದಿ B R Yadav, doctor D Y Patil ಕಾನೂನು ಕಾಲೇಜು ಪಿಂಪ್ರಿ ಪ್ರಾಚಾರ್ಯ ಡಾಕ್ಟರ್ ಎಸ್ ಎಸ್ ಗೋಪಾಲ್ ಕುಮಾರ್, ನೈಜೀರಿಯಾದ the safety chicken ಸಂಸ್ಥಾಪಕ ಶ್ರೀಮತಿ ಉಗೋಚಿ ಒಬಿಡಿಗ್ವಿ ಮುಂತಾದವರು ಜಾಗತಿಕ ಮಾರುಕಟ್ಟೆಯಲ್ಲಿ ಗ್ರಾಹಕರ ಹಕ್ಕುಗಳನ್ನು ರಕ್ಷಿಸಲು ಅಗತ್ಯವಿರುವ ಸಾಮೂಹಿಕ ಪ್ರಯತ್ನಗಳ ಪ್ರಾಮುಖ್ಯತೆಯನ್ನು ಹೇಳಿದರು. ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದ ನ್ಯಾಯಮೂರ್ತಿ ಪರಮಜೀತ್ ಸಿಂಗ್ ದಲಿವಾಲಾ ಮಾತನಾಡಿ, ಜಾಗತಿಕ ವ್ಯಾಪಾರದಲ್ಲಿ ಉತ್ಪನ್ನ ಸುರಕ್ಷತೆಗಾಗಿ ಬಲವಾದ ಕಾನೂನು ವ್ಯವಸ್ಥೆ ಅಗತ್ಯವಿದೆ. ವ್ಯಾಪಾರ ಸವಾಲುಗಳನ್ನು ಎದುರಿಸಲು ನ್ಯಾಯಾಂಗ ಚೌಕಟ್ಟನ್ನು ಅಳವಡಿಸಿಕೊಳ್ಳುವುದು ಅಗತ್ಯವಿದೆ ಎಂದು ಅವರು ಹೇಳಿದರು. ಯುಎನ್ ಸಿಟಿಎಡಿಯ ಕಾನೂನು ಅಧಿಕಾರಿ ಅರ್ನೋ ಇಜುಗುರಿ ವಿಲ್ಲಾ ಮಾತನಾಡಿ, ಉತ್ಪನ್ನ ಸುರಕ್ಷತೆಯು ಭೂಮಿಯ ರಕ್ಷಣೆಗೆ ಸಂಬಂಧಿಸಿದೆ. ಈ ಸಮ್ಮೇಳನದಲ್ಲಿ ಮಹಾರಾಷ್ಟ್ರ ರಾಷ್ಟ್ರೀಯ ಕಾನೂನು ವಿಶ್ವವಿದ್ಯಾಲಯ ಮುಂಬೈದ ಉಪಕುಲಪತಿ doctor Pratap B Salunke, the safety chick ನೈಜೀರಿಯಾದ ಸಂಸ್ಥಾಪಕಿ ಶ್ರೀಮತಿ ಉಗೋಚಿ ಒಬಿಡಿಗ್ವಿ, ಅರ್ಜೆಂಟೀನಾದ ಗ್ರಾಹಕ ಕಾನೂನು ಮತ್ತು ಸಂರಕ್ಷಣಾ ಅಂತಾರಾಷ್ಟ್ರೀಯ ತಜ್ಞರು ಆಂಟೋನಿನಾ ಸೆರ್ರಾ ಕ್ಯಾಂಬರೆಸೆಸ್, ಟೆಕ್ನಾಲಜಿಯ ಕನ್ಸಲ್ಟಿಂಗ್ ಎಲ್ಪಿ ಬೆಂಗಳೂರು ಸಂಸ್ ಸಂರಕ್ಷಣಾ ಅಂತಾರಾಷ್ಟ್ರೀಯ ತಜ್ಞರು ಆಂಟೋನಿಯಾ ಸೆರ್ರಾ ಕಾಂಬೆಸೆರೆಸ್, ಟೆಕ್ನಾಲಜಿ ಕನ್ಸಲ್ಟಿಂಗ್ ಎಲ್ಪಿ ಬೆಂಗಳೂರು ಸಂಸ್ಥಾಪಕ ಡಾಕ್ಟರ್ ಪ್ರತಿಮಾ ನಾರಾಯಣ್, ನೈಜೀರಿಯಾದ ಎಗ್ಬಿನ್ ಪವರ್ ಪಿಎಲ್ಸಿ ಡಾಕ್ಟರ್ ಜೂಲಿಯಸ್ ಅಕ್ವಾಂಗ್, ರಾಷ್ಟ್ರೀಯ ಕಾನೂನು ವಿಶ್ವವಿದ್ಯಾಲಯ ದೆಹಲಿಯ ಗ್ರಾಹಕ ಲಾ ಯೋಜನಾ ನಿರ್ದೇಶಕ ಪ್ರಾಧ್ಯಾಪಕ ಡಾಕ್ಟರ್ ಸುಶೀಲಾ ಮತ್ತು ಇತರರು ಗ್ರಾಹಕರ ರಕ್ಷಣೆ ಹಾಗೂ ಅಂತಾರಾಷ್ಟ್ರೀಯ ಕಾನೂನು ವ್ಯವಸ್ಥೆಗಳಲ್ಲಿ ಗ್ರಾಹಕ ಏಕೀಕರಣದ ಪ್ರಾಮುಖ್ಯತೆ ಎಂದು ಚರ್ಚಿಸಲಾಯಿತು. ಮುಂಬೈನ ಮಹಾರಾಷ್ಟ್ರ ರಾಷ್ಟ್ರೀಯ ಕಾನೂನು ವಿಶ್ವವಿದ್ಯಾಲಯದ ಪ್ರೊಫೆಸರ್ ಡಾಕ್ಟರ್ ದಿಲೀಪ್ ಉಕೆ ಅವರು ತಮ್ಮ ಸಮಾರೋಪ ಭಾಷಣದ ಸಮ್ಮೇಳನವನ್ನು ಉದ್ದೇಶಿಸಿ ಮಾತನಾಡಿದರು. ಸಮ್ಮೇಳನದ ಮುಖ್ಯ ಅಂಶಗಳನ್ನು ವಿಶ್ಲೇಷಿಸಿ ಹೆಚ್ಚಿನ ಸಂಶೋಧನೆ ಮತ್ತು ಸಂವಾದಕ್ಕೆ ಮಾಡುವ ಅವಶ್ಯಕತೆ ಇದೆ ಎಂದು ಹೇಳಿದರು. ಕೊನೆಯಲ್ಲಿ ಅಧಿವೇಶನದಲ್ಲಿ ಶ್ರೀಮತಿ ಉಗೋಚಿ ಒಬಿಡಿಗ್ವು ಸಮ್ಮೇಳನದ ವರದಿಯನ್ನು ಮಂಡಿಸಿದರು. ಈ ಸಮಾವೇಶದಲ್ಲಿ ಸಮೃದ್ಧಿ ಶಹಾ, ಸುಕನ್ಯಾ ಯಾದವ್, ವಿಜೇತಾ ಚೌಧರಿ, ಮುರುಳಿ ಮಾಂಜ್ರೇಕರ್, ಶಿವಾಂಜಲಿ ಮಾನೆ ಉಪಸ್ಥಿತರಿದ್ದರು. ವಿಶೇಷವೆಂದರೆ ಚಿಕ್ಕೋಡಿ ಪಟ್ಟಣದ ಗ್ರಾಮೀಣ ಭಾಗಗಳಲ್ಲಿರುವ ರಾಮಕೃಷ್ಣ ಲಾ ಫರ್ಮ್ ಮತ್ತು ಸಂಶೋಧನಾ ಕೇಂದ್ರವು ಇಂತಹ ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನವನ್ನು ಯಶಸ್ವಿಯಾಗಿ ಆಯೋಜಿಸಿದ್ದು ರಾಮಕೃಷ್ಣ ಲಾ ಫರ್ಮ್ ಮಾಡುತ್ತಿರುವುದು ಚಿಕ್ಕೋಡಿಯ ಜನತೆಗೆ ಹೆಮ್ಮೆ ಮತ್ತು ಮೆಚ್ಚುಗೆಯ ಸಂಗತಿಯಾಗಿದೆ. ಎಲ್ಲೆಡೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
Information that empowers consumers to make informed choices. Academia serves as the bedrock for innovation, research, and education on these critical issues. Scholars
Uh, these uh, people which I just mentioned. Though uh, we can say that previously we had some other laws like uh, uh, like um, uh, you know, Sale of Goods Act and uh, other laws, uh, I P C and other punitive laws. But uh, these laws uh, uh, were not very effective in the sense that uh, the uh, either the uh, these were having only punitive nature and there was requirement of uh, of the um, uh, you know F I R or police or the authorities to take action and initiate action, or uh, these uh, the, if they were civil laws like uh, C P C, under C P C there were provisions for filing suit uh, for compensation. Uh, in tort law, the remedy for product liability was there, but the thing was, uh, the problem was that these uh, C P C procedure was very complex and very dilatory. It was taking a lot of time for the consumers to get remedy for their, uh, uh, for their uh, problems and harms. So harm. Uh,
This esteemed international conference, Protect and Serve, on product safety and consumer advocacy. I extend my deepest gratitude to the organizers for inviting me to share my thoughts on this subject, which is very crucial and critical. I also congratulate the D Y Patil Law College,
twenty twenty-two. That is too many. <laughs> That is too many because we have data that unintentional injuries is the leading cause of death in children below fourteen. And so we can't keep on having these kinds of statistics. If you move on further on this chart, you're now going to see even more information. See, we, ha we have here that injuries per one hundred thousand.
Adage says that we should not look at the world as an inheritance from our forefathers. We should look at it as a commodity we are borrowing from the world coming after us. Because if you look at it as an inheritance, you're going to spend the way we spend inheritances. But if you look at this as, as something, a loan that you're taking from the generation that is coming, you will strive to pay up that loan by ensuring that you, you do not take anything away from, especially if you have integrity, you will live your life a sustainability way. It means that if you get involved in making products, you will ensure that it's a safe product. So what is a safe product? It is one that provides either no risk or a minimum acceptable level of risk.
taking into account the normal or reasonably foreseeable use of the product and the need to maintain a high level of protection for consumers. Product safety.